ವೀಕ್ಷಕರೇ, ಬಡವ್ರ ಮಕ್ಕಳು ಸರ್ಕಾರಿ ಶಾಲೆ ಬಿಟ್ಟು ಇಂಗ್ಲಿಷ್ ಮೀಡಿಯಂಗೆ ಹೋಗೋದು ಯಾಕೆ ಹೇಳಿ? ಸರ್ಕಾರ ಶಿಕ್ಷಣಕ್ಕೆಲ್ಲ ಅಷ್ಟೆಲ್ಲ ಸವಲತ್ತು ಕೊಟ್ಟರೂ ಕೂಡ ಸರ್ಕಾರಿ ಶಾಲೆಗಳಿಗೆ ಇಂಥ ಹೀನ ಸ್ಥಿತಿ ಯಾಕೆ? ಏನ್ ಶಿಕ್ಷಣ ಅಧಿಕಾರಿಗಳ ದುರಾಡಳಿತನ ಅಥವಾ ನಮ್ಮ ರಾಜ್ಯದಲ್ಲಿ ಶಿಕ್ಷಣ ವ್ಯವಸ್ಥೆ ಇರೋದೇನೆ ಹೀಗೆ?
ಏನ್ ಹೇಳ್ತೀರಂದ್ರ AC ಸಾಹೇಬ್ರ ದಯವಿಟ್ಟು ನಮಗೆ ಕಾಂಪೌಂಡ್ ಕೊಡಿಸಿ ಬಿಡಿ ಅಂತ ಹೇಳ್ರಿ.
ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Namastekarnataka ವಾಹಿನಿಗೆ ತಮಗೆಲ್ಲ ಸ್ವಾಗತ. ನಾನು ಮಂಜುನಾಥ್. ಪ್ರಿಯ ವೀಕ್ಷಕರೇ, ಸರ್ಕಾರಿ ಶಾಲೆಗಳು ನಮ್ಮ ಸಮಾಜದ ಅತಿ ಮಹತ್ವದ ಸಂಸ್ಥೆಗಳಲ್ಲಿ
ಸ್ಕೂಲ್ ಯಾವ ರೀತಿ ಬಿಟ್ಟಿವಿ ಅಂತಂದ್ರೆ, ನಾವು ಶಾಲೆ ದೇವಾಲಯ, ವಿದ್ಯೆ ದೇವಸ್ಥಾನ, ಶಾಲಾ ದೇಗುಲ ದೇವಸ್ಥಾನ ಇದ್ದಂಗೆ ಆ ತರ ಇರೋ ನಾವು ಸಮಾಜದಲ್ಲಿ ಇಲ್ಲಿ ಶಾಲೆ ದುರಸ್ತಿ ಯಾವ ತರ ಯಾವ ಮಟ್ಟಿಗೆ ಆಗಿದೆ ಅಂತಂದ್ರೆ, ಹಾವೇರಿ ಜಿಲ್ಲೆ ಸವಣೂರು ನಗರದಲ್ಲಿ 7 ನಂಬರ್ ಶಾಲೆ ಅಂತೇಳಿ 7 ನಂಬರ್ ಸ್ಕೂಲಲ್ಲಿ ಏನಾಗಿದೆ ಅಂದ್ರೆ, ವಿದ್ಯಾಮಂದಿರ, ನಾವು ಶಾಲೆಗಳಿಗೆ ವಿದ್ಯಾಮಂದಿರ ಅಂತ ಹೇಳ್ತೀವಿ. ಯಾಕಂತಂದ್ರೆ ಅವು ಅಲ್ಲಿ ನಾವು ವಿದ್ಯೆ ಕಲಿತಾ ಇದ್ದೀವಿ ಅಂತಂದ್ರೆ ಅವೇ ದೇವಸ್ಥಾನ ನಮ್ಗೆ. ಅಲ್ಲಿ ನಾವು ಒಂದ್ ಎರಡು ಅಕ್ಷರ ಕಲಿತೀವಿ ಅಂದ್ರೆ ಅವೇ ದೇವಸ್ಥಾನ ನಮಗೆ. ಆ ದೇವಸ್ಥಾನದಲ್ಲಿ ಒಂಥರ ಸಿಸ್ಟಮ್ ಯಾವ ತರ ಹದಗೆಟ್ಟಿದೆ ಅಂತಂದ್ರೆ, ಕೊಠಡಿಗಳು ಸರಿಯಾಗಿಲ್ಲ, ಆಮೇಲೆ ಗ್ರೌಂಡ್ಗಳು ಸರಿಯಾಗಿಲ್ಲ, ಶೌಚಾಲಯ ಸರಿಯಾಗಿಲ್ಲ, ಕೊಠಡಿಗಳ ದುರ್ಬಳಕೆ ಆಗಿದೆ. ಇಲ್ಲೇ ಶಿಕ್ಷಕರನ್ನ ಕೇಳಿದ್ರೆ ನಾವು ಎಷ್ಟೋ ಸಾರಿ AC ಅವರಿಗೆ ಮನವಿ ಹಾಕಿದ್ದೀವಿ, ಕಂಪೌಂಡ್ ಇಂದ ಸಮಸ್ಯೆ ಇದೆ ಅಂತೆ. ಇಲ್ಲಿ ಕಂಪೌಂಡ್ ಇಂದ ಸಮಸ್ಯೆ ಇದೆ. ಕಂಪೌಂಡ್ ಸಮಸ್ಯೆ ಆಗಿದ್ರಿಂದ ಸ್ಥಳೀಕರು ಕಂಪೌಂಡ್ ದಾಟ್ಬಿಟ್ಟು ಇಲ್ಲಿ ಕ್ರಿಕೆಟ್ ಆಡ್ಲಿ.
ಆಡ್ಲಿಕ್ಕೆ ಬರ್ತಾವ್ರೆ, ಅದಕ್ಕೆ ಕೂಡಲೇ ಎಲ್ಲ ದುರಸ್ತಿ ಆಗಿದೆ ಅಂತ ಹೇಳ್ತಾರೆ. ಆದ್ರೆ ಶಿಕ್ಷಕರು ಏನ್ ಮಾಡಿದಾರೆ ಅಂತ ಎಷ್ಟೋ ಸಾರಿ AC ಅವರಿಗೆ ಕಂಪ್ಲೇಂಟ್ ಬರ್ದು ಕೊಟ್ಟಿದ್ದಾರೆ, ಅರ್ಜಿ ಕೊಟ್ಟಿದ್ದಾರೆ, ಮತ್ತೆ BOಗೆ ಅರ್ಜಿ ಕೊಟ್ಟಿದ್ದಾರೆ, ಏನು ಆಕ್ಷನ್ ತಗೊಂಡಿಲ್ಲ. 2-3 ಅರ್ಜಿ ಕೊಟ್ಟಿದ್ದಾರಂತೆ, ಇದುವರೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಹಾಗಾದ್ರೆ ಬನ್ನಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ವಿದ್ಯಾರ್ಥಿಗಳನ್ನು ಮಾತಾಡ್ಸೋಣ, ಅವ್ರ ಸಮಸ್ಯೆ ಏನು ಅಂತ ಹೇಳಿ. ಇದು ಈ ಮಳಿ ಬಂದಾಗ ಏನು ಗ್ರೌಂಡ್ ಮಳಿ ಬರ್ತೈತಲ್ಲ, ಆವಾಗ ನೀರು ತೊಂದರೆ ಆಗಲ್ಲ? ಏನಾಗತ್ತೆ, ನೀರ್ ನಿಂತಿರ್ತಾವ ಇಲ್ಲ ಗ್ರೌಂಡಾಗ? ಮತ್ತ ಆಮೇಲೆ ಇದು ಈ ಶೌಚಾಲಯ ಏನು ಸುದ್ದಿರ್ತಾವ ಇಲ್ಲೋ? ಮತ್ತ ಊಟ ಸರಿ ಇರ್ತೈತಿ? ಊಟ ಸರಿ ಇರ್ತೈತಿ. ಆಮೇಲೆ ಇವು ಈ ತರ ಕೆಟ್ಟ ನಿಂತ ಎಷ್ಟು ದಿವಸ ಆತ? ಯಾವ್ದೋ ಈ ಬಿಲ್ಡಿಂಗ್ ಕೆಟ್ಟ ಎಷ್ಟು ದಿವಸ, ಎಷ್ಟು ವರ್ಷ ಆತ? ಈಗ ನೀ ಎಷ್ಟೆತ್ತವೆ? 6ನೇ ಕ್ಲಾಸ್. ಈ ಬಿಲ್ಡಿಂಗ್ ಐತಲ್ಲ, ಕಾಣೋದಿಲ್ಲ, ಇವೆಲ್ಲ ಕೆಟ್ಟವಲ್ಲ, ಬಾಗ್ಲಿಲ್ಲ, ಒಳಗ್ ಕಸ ತುಂಬೈತಲ್ಲ, ಎಷ್ಟು ವರ್ಷ ಆತ ಹಂಗಾಗಿ ನೀ ನೋಡಕ್ ಕುಂತಿರೋದು? ಎಷ್ಟು ವರ್ಷ ಆತ? ಬಾಳ ನೀ ಯಾವಾಗಿದ್ದ ಅದೇ ಯಾವಾಗಿದ್ದ ನೋಡಕ್ ಕುಂತಿ? ಈಗಲ್ಲ, ಮಳೆಗಾಲ ದಿವಸ, ಮಳೆಗಾಲದಾಗ ನೀರ್ ನಿಂತಿರ್ತಾವಲ್ಲ, 12 ಗಂಟೆ ರೆಸ್ಟ್ ಬಿಟ್ಟು ಎಲ್ಲಿ ಹೋಗಿರಿ? ಆಟ ಆಡಕ್ಕಾಗಲ್ಲ. ಅಷ್ಟು ನೀರ್ ನಿಂತಿರ್ತಾವ. ನೀರ್ ಹಿಂದ್ ನೀರ್ ಬೀಳಕ್ ಕುಂತಾವಲ್ಲ, ಅದೇನ ಬೀಳಕ್ ಕುಂತಾವ? ದಿವ್ಸ ದಿವ್ಸ ಸೋರ್ತೈತನ? ಹಾ ಹಾ ನೀರ್ ದಿವ್ಸ ಸೋರ್ತಾವನ? ನೀವು ಒಂದಕ್ಕಿಂತ ಹೋಗ್ಬೇಕಂದ್ರೆ ನೀವು ಗಂಡ್ಮಕ್ಳು ಎಲ್ಲಿ ಹೋಗಿರ್ಪ? ಅಲ್ಲಿ ಹೋಗಕ್ ಆಗಲ್ಲ, ಅಲ್ಲಿ ಹೋಗಕ್ ಆಗಲ್ಲ, ಹೋಗಲ್ಲ ಆಗ್ಲಿಕ್ಕೆ ಎಲ್ಲಿ ಹೋಗಿರಿ? ಅಲ್ಲೇ ನಾ ಕೇಳ್ತಾ ಇರೋದು, ಇದು ಈ ಕಾಂಪೌಂಡ್ ಇದೆಯಲ್ಲ, ಈ ಕಾಂಪೌಂಡ್ ಬಂದ್ಬಿಟ್ಟು AC ಹೆಸರಲ್ಲಿದೆ ಅಂತೆ. AC ಸಾಹೇಬರು ಇದುವರೆಗೂ ಯಾಕೆ ಆಕ್ಷನ್ ಕೈಗೊಂಡಿಲ್ಲ? ನನ್ ಇದೇ ಪ್ರಶ್ನೆ. AC ಅವರಾಗಲಿ, ಶಿಕ್ಷಣದ ಇಲಾಖೆ ಸಂಬಂಧಪಟ್ಟ BOಗಳಾಗಲಿ ಏನ್ ಮಾಡ್ತಾ ಇದಾರೆ ಅಂತ, BOಗಳಾಗ್ಲಿ ಏನ್ ಮಾಡ್ತಾ ಇದಾರೆ? ಇನ್ನೂವರೆಗೂ ದುರಸ್ತಿಯಲ್ಲಿದೆ, ಮಕ್ಕಳ ಗೋಳ್ ಕೇಳಕ್ ಆಗ್ತಾ ಇಲ್ಲ. ನಾಚಿಕೆ ಬರಂಗಿಲ್ಲ ನಿಮ್ಗೆ? ಅಲ್ಲೇ ಆರಾಮಾಗಿ ರೂಮಲ್ಲಿ ಕುಂತ್ಬಿಟ್ಟು ನಾಚಿಕೆ ಆಗಲ್ವ ನಿಮ್ಗೆ? ಇಲ್ಲಿ ಬಂದು ನೋಡಿ ಒಂದ್ಸಾರಿ, ಇಲ್ಲಿ ಬಂದು ಸ್ವಲ್ಪ ಸ್ಕೂಲಲ್ಲಿ ನೋಡಿ, ನಿಮ್ಗೂ ಸ್ವಲ್ಪ ಅರಿವಾಗ್ಲಿ. ನಾ ಶಿಕ್ಷಕರನ್ನ ಕೇಳಿದ್ರೆ 4-5 ಬಾರಿ ಅರ್ಜಿ ಕೊಟ್ಟಿದ್ದಾರಂತೆ, ಯಾವುದೇ ಕ್ರಮ ಕೈಗೊಂಡಿಲ್ಲಂತೆ. ಅಂದ್ರೆ ನೀವು ಏನ್ ಅರ್ಥ ಇದು? ಗೌರ್ಮೆಂಟ್ ಸಂಬಳ ತಗೊಳ್ಳೋದು ಯಾಕೆ ನೀವು? ನಾಚಿಕೆ ಆಗೋದಲ್ವಾ ಗೌರ್ಮೆಂಟ್ ಸಂಬಳ ತಗೊಳ್ಳೋಕೆ? AC ಅವ್ರೆ ಏನ್ ಮಾಡ್ತಾ ಇದ್ದೀರಾ? 4 ಸಾರಿ AC ಅಂಡ್ರಲ್ಲಿ ನೀವು ಈ ಕಾಂಪೌಂಡ್ ಬಂದ್ರೆ, ಈಗ ನಿಮ್ಮ ಮೇನ್ ಈ ಸಾಲಿ, ಈ ಸ್ಕೂಲ್ 2ನೇ ನಂಬರ್ ಸ್ಕೂಲು, ಇದ್ರ ಪ್ರಾಬ್ಲಮ್ ಏನಪ್ಪಾ ಅಂತಂದ್ರೆ ಕಾಂಪೌಂಡ್. AC ಅಂಡ್ರಲ್ಲಿ ಇದ್ದ ತಾನೇ ಕಾಂಪೌಂಡ್. ಕಾಂಪೌಂಡ್ ಕಟ್ಟಿಸ್ಕೊಂಡ್ಬಿಟ್ರೆ ಪ್ರಾಬ್ಲಮ್ ಏಕದಮ್ ಕ್ಲಿಯರ್. ಕಾಂಪೌಂಡ್ ಕಟ್ಟಿಸ್ಬಿಟ್ರೆ ಇದಕ್ಕೆ ಎಲ್ಲ ಸೊಲ್ಯೂಷನ್ ಆಗ್ಬಿಡುತ್ತೆ. ಯಾಕಂತಂದ್ರೆ ಅಲ್ಲಿ ಕಾಂಪೌಂಡ್ ಇಂದಲೇ ಎಲ್ಲ ತೊಂದರೆ ಆಗ್ತಾ ಇರೋದು. ಇಲ್ಲ ಒಂದೊಂದ್ ಸಾರಿ ಏನಪ್ಪ
ಕಾಂಪೌಂಡ್ ಕಟ್ಸಿವ್ರಿ. ಆ ಕಡೆ ಹುಡುಗರು
ಹಾ
ಹೊಡಿತಾರ್ರಿ.
ಹಾ,
ಮತ್ತೆ ಹಿಂಗ ದೊಡ್ಡ ದೊಡ್ಡ ಅಣ್ಣಾರ್ ಬರ್ತಾರ್ರಿ ಈ ಕಡೆ.
ಎದಕ್ಕೆ?
ಹಂಗ ಬಂದು ನಿಂದಿರ್ತಾರ್ರಿ, ಹಿಂಗ ಆಟ ಆಡ್ತಾರ್ರಿ, ಹೊಡಿತೀರಿ.
ಹೊಡಾಕ ಹೊಡ್ಯಾಕ್ ಬರ್ತಾರ? ನೋಡಿ ನೋಡಿ AC ಸಾಹೇಬ್ರೆ, ಇವಾಗ ಕಾಂಪೌಂಡ್ ಇಂದ ಇಷ್ಟೆಲ್ಲ ಪ್ರಾಬ್ಲಮ್ ಆಗ್ತದೆ. ಈ ಚಿಕ್ಕ ಹುಡುಗ ಸ್ಟೂಡೆಂಟ್ ಅದು ಪಾಪ ಬಾಲಕ, ಅವನ್ ಬಾಯಿಂದ ಹೇಳ್ತಾ ಇದ್ದಾನೆ, ಆ ಕಡೆ ಇದ್ದು ದೊಡ್ಡ ದೊಡ್ಡ ಹುಡುಗರು ಹೊಡಲಿಕ್ಕೆ ಬರ್ತಾರೆ, ಮತ್ತೆ ಕಳ್ತನ ಆಗುತ್ತೆ ಸ್ಕೂಲಲ್ಲಿ. ಕಾಂಪೌಂಡ್ ಇದ್ರೆ ಇದು ಎಲ್ಲ ಇದು ಪ್ರಾಬ್ಲಮ್ಮೇ ಸಾಲ್ವ್ ಆಗುತ್ತೆ. ಅದಕ್ಕೆ ದಯವಿಟ್ಟು ನನ್ನ ಮನವಿ, ಈ ಮಾಧ್ಯಮದಿಂದ ನಿಮ್ಮ ಮನವಿ ಮಾಡ್ತಾ ಇದ್ದೇನೆ, ದಯವಿಟ್ಟು ಈ ಸ್ಕೂಲಿಗೆ ವಿಸಿಟ್ ಕೊಟ್ಟು ಅದನ್ನ ಕಾಂಪೌಂಡ್ ಸರಿ ಮಾಡೋ ವ್ಯವಸ್ಥೆ ಮಾಡಿ, ಅಷ್ಟೇ ನಾನು ಕೇಳ್ಕೊಳ್ಳೋದು. ಯಾವ್ದು ಕ್ಲಾಸ್ ಸೋರ್ತೈತಿ?
ಕಲಾಸಲ್ಲಿ ನೀರ್ ಸುತ್ತೈತ್ರಿ.
ನೀರ್ ಸೋರ್ತೈತಿ? ಓ, ತಗಡ ಮೇಲೆ ಕಲ್ಲು ಹೋಗಿತಾರ? ಹೌದಾ? ಎಷ್ಟು ದಿವಸ ಹೋಗಿತಾರ? ಯಾವಾಗಾರೊಮ್ಮೆ? ಹಾ, ನಿಮಗ್ ಓದಾಕ ತೊಂದ್ರೆ ಆಗೈತಾರ? ಹಾ, ಮತ್ ತಗಡ ಮೇಲೆ ಕಲ್ಲು ಹೋಗಿತಾರ, ಮತ್ತೆ ಮಾಡ್ತಾರ ಬಾ. ಹಾ
ಕ್ರಿಕೆಟ್ ಆಡಕ್ ಬರ್ತಾರ್ರಿ ಇಲ್ಲ
ಹಾ ಹಾ,
ಎಲ್ಲ ಬೀಳ್ತಾವ್ರಿ.
ಹೌದ್.
ಮಕ್ಕಳಿಗೆ ಬೈತಾರ್ರಿ, ಹೊಡಿತಾರ್ರಿ.
ಹಾ
ದೊಡ್ಡ ದೊಡ್ಡ ಅಣ್ಣ ಬರ್ರಿ ನೋಡ್ರಿ ಸರ್, ಅಲ್ಲಿ ಬಂದಾರ್ ನೋಡ್ರಿ ಅವ್ರು.
ಹಾ, ಈಗ ಒಂದ್ ಕೆಲಸ ಮಾಡ್ರಿ, ಈ ಕಡೆ ಬರ್ರಿ ಎಲ್ರು. ಈಗ ಏನ್ ಹೇಳ್ತೀರಂದ್ರ, AC ಸಾಹೇಬ್ರ ದಯವಿಟ್ಟು ನಮಗೆ ಕಾಂಪೌಂಡ್ ಕೊಡಿಸಿ ಬಿಡಿ ಅಂತ ಹೇಳ್ರಿ. ಇದೆಲ್ಲ ನೋಡಿದ ಮೇಲೆ ವೀಕ್ಷಕರೇ, ಬಡವ್ರ ಮಕ್ಕಳು ಸರ್ಕಾರಿ ಶಾಲೆ ಬಿಟ್ಟು ಇಂಗ್ಲಿಷ್ ಮೀಡಿಯಂಗೆ ಹೋಗೋದು ಯಾಕೆ ಹೇಳಿ? ಸರ್ಕಾರಿ ಶಾಲೆ ಬನ್ನಿ ಬನ್ನಿ ಅಂತ ನಾವು ಹೇಳ್ತಾ ಇದ್ದೀವಿ. ಇಷ್ಟೆಲ್ಲ ನೋಡಿದ ಬಳಿಕ ನನ್ನಲ್ಲಿ ಉದ್ಭವವಾದ ಒಂದು ಕ್ವಶನ್ಗಳು, ಸವಾಲುಗಳು ಏನಪ್ಪಾ ಅಂದ್ರೆ, ಸರ್ಕಾರ ಶಿಕ್ಷಣಕ್ಕೆಲ್ಲ ಅಷ್ಟೆಲ್ಲ ಸವಲತ್ತು ಕೊಟ್ಟರೂ ಕೂಡ ಸರ್ಕಾರಿ ಶಾಲೆಗಳಿಗೆ ಇಂಥ ಹೀನ ಸ್ಥಿತಿ ಯಾಕೆ? ಶಾಲೆಗಳಲ್ಲಿ ಮೂಲ ಸೌಕರ್ಯದ ಕೊರತೆ ಯಾಕೆ? ಏನ್ ಶಿಕ್ಷಣ ಅಧಿಕಾರಿಗಳ ದುರಾಡಳಿತನ, ಅಥವಾ ನಮ್ಮ ರಾಜ್ಯದಲ್ಲಿ ಶಿಕ್ಷಣ ವ್ಯವಸ್ಥೆ ಇರೋದೇನೆ ಹೀಗೆ? ದೇಶದಲ್ಲಿ ಬಿಡಿ, ನಮ್ಮ ರಾಜ್ಯದಲ್ಲಿ ಹೇಳ್ತಾ ಇದ್ದೀನಿ. ಅದನ್ನು ನೀವೇ ಕಾಮೆಂಟ್ ಅಲ್ಲಿ ತಿಳಿಸಿ ಸ್ನೇಹಿತರೆ. ಸ್ನೇಹಿತರೆ, ಇದೇ ರೀತಿ ಇನ್ನೂ ಮಾತಾಡ್ತಾ ಹೋದ್ರೆ ತುಂಬಾ ಇದೆ. ಇದೇ ರೀತಿ ನಿಮ್ಮ ಪ್ರದೇಶದಲ್ಲಿ ಸರ್ಕಾರಿ ಶಾಲೆಗಳ ಬಗ್ಗೆ ನಿಮ್ಮ ಅನುಭವ ಏನೆಂಬುದು ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಆರೋಗ್ಯವಾಗಿರಿ, ಖುಷಿಯಾಗಿರಿ. ನಮಸ್ಕಾರ.